ಅಂದು ನಿನ್ನ ವಂಶವನ್ನು ನಾಶ ಮಾಡಿದ ದುರ್ಯೋಧನದ ವಂಶವನ್ನು ನಾಶ ಮಾಡುವುದಾಗಿ ಶಪಥಗೈದೆಯಲ್ಲ, ಏನಾಯಿತು ನಿನ್ನ ಶಪಥ? ಏ ಶಕುನಿ, ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ಶಕುನಿ ನಿನ್ನ ಶಪಥ?
ಈ ಸೌಬಲ ರಾಜ ಶಕುನಿಯೊಡನೆ ನನ್ನಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮಗಳೇ, ಏನಿ ಪ್ರಳಯಾಗ್ನಿಯ ಜ್ವಾಲೆ, ಅಖಂಡ ಭರತ ಖಂಡಕ್ಕೆ ಕುಹುಕತೆಯ ಪ್ರವೀಣ, ಮಾಂತರ್ಯದ ಮಹಾನಿಪುಣ, ಸೇನೆಯ ಸರ್ಪ, ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ. ವಿಶ್ರಾಂತ ವಿಸ್ತಾರ ಯಶೋವಿಶಾಲ ವಿರಾಜಿತ ಭೂಮಂಡಲದ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ನರಿಯ ಸಿರಿಸಿರಿನ ಕಳಕಳಿತ ಸಹಸ್ರ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಶತಶತದ ಅನುಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿರಾಧಾರವಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರಗಳಿಂದ ಸುಬುದ್ಧಿ ಸುಜನರ ಸುವರ್ಣಭೂಮಿಯಾದ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುಟಿಲ ಕುಬುದ್ಧಿಯಿಂದ ಕುರುಕುಲ ಸಂಸಾರದ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ಆ ಕಂಠ ಮಂಡಲಾಧೀಶನು ಬೀಗುತ್ತಿರುವ ಬಲಾಢ್ಯ ದುರ್ಯೋಧನನ ಸತ್ಸಡಗಿಸುವುದು ಸತ್ಯವನ್ನು ಪ್ರಮಾಣಿಸುತ್ತೇನೆ. ಮುಳ್ಳಿಗೆ ಮುಳ್ಳು, ಸೇಡಿಗೆ ಸೇಡು, ಸೇಡು ಸೇಡು, ಸೇಡೆಂಬ ಕಿಡಿಕಿ ನನ್ನ ನುಡಿಗೋಡಾಡಿಸಲು ಸೇಡೆಂಬ ಕಿಡಿಕಿ ನನ್ನ ನುಡಿಗೋಡಾಡಿಸಲು ಚಲವ. ಈ ನಕುಲ ವಂಶದ ಏನಾದರೂ ಉಳಿಸದೆ ಬಿಡನ.
ಈ ನಿನ್ನ ಕುರು ವಂಶದ ದಹನ ಏನಾದರೂ ಉಳಿಸದೆ ಬಿಡನ ಬಗ್ಗ ಮಾಡಿ ಕುಲನಾಶವಗೈವೆ. ಬಗ್ಗ ಮಾಡಿ ಕುಲನಾಶವಗೈವೆ. ಮಡಿದ ಅನುಜರಿಗೆ ಎಂಬ ಕಿಡಿ ನುಡಿಗೋ ಬಿಡು ಚಲವ ಬಿಡು ಚಲವ ಬಿಡು ಚಲವ.
ಶಕುನಿ ಮಹಾರಾಜನಿಗೆ ಜಯವಾಗಲಿ.
ಆದರೆ ಆದರೆ ಅವೆಲ್ಲವೂ ಗಾಳಿ ಗೋಪುರಗಳಾದವು. ನಾನು ಎಂಬ ಹಿರಿಯರ ಆಯೋಗವನ್ನು ಅನುಸರಿಸಿ ನಾನು ನಾನು ನಿನ್ನನ್ನು ಇಲ್ಲಿಯವರೆಗೂ ಅಡ್ಡಾಡಿಸುತ್ತಲೇ ಬಂದೆ. ಇನ್ನು ನನ್ನ ಮುಂದಿನ ದಾರಿ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೊಳವೆಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶೇಷ ಬಿರುಗಾಳಿಯನ್ನು ಎಬ್ಬಿಸಿ ನೀನು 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 ಈ ರೀತಿ ನಾನು ನರಳಿಸದೆ ಹೋದರೆ ನಾನು ಸಂಸದರಾಜ ಶಕುನಿಯೇ ಅಲ್ಲ, ಅಲ್ಲ, ಅಲ್ಲ.
ಇಷ್ಟಾಗದ ಹೊರತು ಇಷ್ಟಾಗದ ಹೊರತು ಈ ಶಕುನಿಗೆ ಎಲ್ಲಿಹುದು ಶಾಂತಿ, ಎಲ್ಲಿಹುದು ವಿಶ್ರಾಂತಿ, ಎಲ್ಲಿಹುದು ಮನಃಶಾಂತಿ? ನನ್ನ ಹೃದಯದಲ್ಲಿ ದ್ವೇಷವೆಂಬ ಜ್ವಾಲೆ ದಗ ದಗನೆ ದಗ ದಗನೆ ದಗ ದಗನೆ ಅಂತ ಉರಿಯುತ್ತಿದೆ. ದಗ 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 ದಗನೆದ್ದಿದೆ ದ್ವೇಷ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಕೌರವ, ದಗ ದಗನೆದ್ದಿದೆ ದ್ವೇಷ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ, ಹರಡಿದೆ ದಾವ ನೆಲವೆಲ್ಲೆಲ್ಲೋ. ಕೌರವ, ಹರಡಿದೆ ದಾವ ನೆಲವೆಲ್ಲೆಲ್ಲೋ, ಉಳುವುದೆಂತು ಈ ಕುರುವಂಶಜರು, ಉಳುವುದೆಂತು ಈ ಕುರುವಂಶಜರು. ದಗ ದಗನೆದ್ದಿದೆ ದ್ವೇಷ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ನಮ್ಮನು ಕುರುಪತಿ ತಂದ ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಕೌರವ, ಸೋಲಿಸಿ ನಮ್ಮನು ಕುರುಪತಿ ತಂದ ಹಸ್ತಿನಾವತಿಯ ಸೆರೆಯೊಳಗಿಟ್ಟ ಅಣ್ಣ ತಮ್ಮಂದಿರು ನೂರ್ವರು ನಾವು ನಮಗೊದಗಿದೆ ಸೆರೆಮನೆಯೊಳು ಸಾವು, ಸೆರೆ ಬದೆಯೊಳು ಸಾವು. ಕೌರವ, ನೂರ್ವಲರೊಬ್ಬನೇ ಉಳಿದಿಹನೀಗ, ತೀರಿಸಲನು ಜರ ಸಾಲವ ಬೇಗ. ನೂರ್ವಲರೊಬ್ಬನೇ ಉಳಿದಿಹನೀಗ, ತೀರಿಸಲನು ಜರ ಸಾಲವ ಬೇಗ. ಎಮ್ಮರ ಹೋಗಿದೆ ಎನ್ನಯ ಸೇಡು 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 ಸೇಡು. ಎಮ್ಮರವಾಗಿದೆ ಎನ್ನಯ ಸೇಡು, ಸ್ಮಶಾನವೆನಿಪುದು ಕೌರವನಾಡು. ಎಮ್ಮರವಾಗಿದೆ ಎನ್ನಯ ಸೇಡು, ಸ್ಮಶಾನವೆನಿಪುದು ಕೌರವನ. ದಗದಗನೆದ್ದಿದೆ ದ್ವೇಷ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಕೌರವ, ದಗದಗನೆದ್ದಿದೆ ದ್ವೇಷ ಜ್ವಾಲೆ, ದಹಿಸುತ್ತಿರುವುದು ಲೋಕ ಕರಾಳೆ. ಹರಡಿದೆ ದಾವ ನೆಲವೆಲ್ಲೆಲ್ಲೋ, ಹರಡಿದೆ ದಾವ ನೆಲವೆಲ್ಲೆಲ್ಲ. ಉಳುವುದೆಂತು ಈ ಕುರು ವಂಶಜರು, ಉಳುವುದೆಂತು ಈ ಕುರುವಂಶಜರು. ಮನಸ್ಸಿನ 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 ದುಸ್ಸಾಹ ಚಿತ್ತಾಗ್ನಿಯಲ್ಲಿ ನನ್ನ ಶರೀರವೇ ದಹಿಸುತ್ತಿದೆ ದುರ್ಯೋಧನ, ನನ್ನ ಶರೀರವೇ ದಹಿಸುತ್ತಿದೆ. ನನ್ನನ್ನು, ನನ್ನ ಜನ್ಮದಾತರನ್ನು ಬಂಧನದೊಳಗಿಟ್ಟು ದಿನಕ್ಕೊಂದು ಇಡೀ ಅನ್ನ, ಒಂದು ಒಳವೆ ನೀರನ್ನು ಕೊಡುತ್ತಿದ್ದರೆ ಅವರು ಅವರು ಅದೆಲ್ಲವನ್ನು ನನಗೆ ಕೊಟ್ಟು ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಸತ್ತರು ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಸತ್ತರು. ಅವರ ಮೈತ್ರಿ ದೇಹಗಳ ಸ್ಥಿರ ಶೂನ್ಯ ದೃಷ್ಟಿ ಈಗಲೂ ಈಗಲೂ ಸಿಡಿಲಿನಂತೆ ನನ್ನ ಹೃದಯವನ್ನು ಭೇದಿಸುತ್ತಿದೆ ದುರ್ಯೋಧನ. ಕುರು ರಕ್ತದ ಅಜರ್ಹ ಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆ.
ಅಣ್ಣ ಶಕುನಿಯ
ಅಳಬೇಡಿರಿ,
ಶಕುನಿಯ
ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ,
ಶಕುನಿಯ
ಅಳಬೇಡಿರಿ. ತಾಯಿ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಕುರುಕುಲದ ಕ್ರಿಮಿಕೀಟವೇ, ನಿನಗಾಗಿ ನಿಮ್ಮವರಿಗಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ತೊಟ್ಟು ಕಣ್ಣೀರಿಲ್ಲದಂತೆ ಬಿಡದಂತೆ ಮಾಡಿ ನರಕದ ಮಾರ್ಗವನ್ನೇ ಎಣಿಸುವೆ, ನರಕದ ಮಾರ್ಗವನ್ನೇ ಎಣಿಸುವೆ
ಯಾರಿಗೆ ಬಹುದು ನರಕದ ಮಾರ್ಗ?
ನಿನಗೆ. ನಿನ್ನ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಇದೇ ಕೈಯ ಈ ರೀತಿ ಹಸಿದ ಹುಲಿಯಂತೆ ಬಬ್ಬಿಡುವೆ.
ಅವನು ಮಾಡಿದ ಕಾರ್ಯಯುಕ್ತವೇ
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತಂದನಲ್ಲವೇ?
ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ನಾತಿಯಂತೆ ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳ್ಬಲಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ.
ಅಗ್ರಜ ಅಗ್ರಜಾನ್ವಿತಕ್ಕೆ ಯದುನಂದನನೋ ದರಿದ್ರಾನ್ವಿತ ಗೆಳೆಯ ವಿದುರನಾಂ ಸಂಧಿಸಲ್ ತನ್ನ ಕುಟೀರಕ್ಕೆ ಹೋಗಿರ್ಪುದೈ ಸೈಸಲ ಸದಳವು ಎನಗೆ ಅಗ್ರಜ. ಆ ಆ
ಅಲ್ಲೊಂದು ನೀರು ಇಟ್ಕೊಳ್ಳ ಮಾಮ ಯಾರು
ಅಗ್ರಜ
ಆ ಸೋದರ,
ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವಾ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವಾ. ಅಗ್ರಜ
ಸೋದರ,
ವಿದುರನ ಮನೆಯೊಳ್ ಅಜಮಾನೋ ತಿಂಡಿಯ ವಿದುರನ ಮನೆಯೊಳ್ ಅಜಮಾನೋ ತಿಂಡಿಯ ವಿದುರನ ಮನೆಯೊಳ್ ಅಜಮಾನೋ ತಿಂಡಿಯ ಮುದದಿ ಭಜಿಸಿ ನಾಳೆ ಬರ್ಪನಂತೆ ಹಣ್ಣ ಮುದದಿ ಭಜಿಸಿ ನಾಳೆ ಬರ್ಪನಂತೆ ಹಣ್ಣ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವಾ. ಗೊಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ಮಾವ ಗೊಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ಕೊಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ತಲ್ಲಣಿಪುದಣ್ಣ ಎನ್ನ ಮನವು ಈಗ
ನೀರು ಯಾರು ತಗೋ ಇದ್ರು? ನೀರು ನೀರಿಲ್ವಾ ಸರ್?
ತಲ್ಲಣಿಪುದಣ್ಣ ಎನ್ನ ಮನವು ಈಗ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವಾ. ಅಗ್ರಜ
ಸಹೋದರ,
ಅಲ್ಲೇ ಅಲ್ಲೇ ಕೊಡು. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾಂತ್ಯಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತಣ್ಣ, ಶಾಂತಿ ಸಂಧಾನ.
ಏನು ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ
ಇದಿಟ್ಕ ಆಮೇಲೆ ಕೊಡಿವಂತೆ. ನಾನು ಪಾತ್ರ ಮುಗಿತೇನಾ? ಮರಿಬೇಡ.
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕಳ್ಳ ಕೃಷ್ಣನು ಹಸ್ತಿನಾವತಿಗೆ ಬಂದಿಹನಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಅವಲೇ ಆಲೆ ಕಾಣ್ತಲ್ಲ ಅವನ್ನ, ಅದ್ರ ದುಡ್ಡನ್ನ ಲೈಟ್ ಹಾಕೊಂಡಿದ್ದಾರ ನಮ್ಮ ಮನೆಯರ?
ಕುರುಕುಲವೆಲ್ಲ ವಿನಾಶವಾಗುವ ಕಾಲವು ಬಂದಿರುವುದು.
ಸರಿ ಸರಿ,
ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಇರು, ಅವ ಅಕ್ಕಂಗ್ ಕೊಡೋವಾಗ ಅವ ಅಕ್ಕಂಗೆ ಕೊಟ್ಬಿಡು.
ಅಗ್ರಜ, ಅವನಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸುವಂತೆ. ಎಷ್ಟೊಂದು ಹವಹೇಳನವನ್ನ, ಎಷ್ಟೊಂದು ಹವಹೇಳನ.
ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯೂ ಭಕ್ತರ ಪರಾಧೀನನು, ವಿದುರನಂತ ಭಕ್ತರು ಆತನಿಗೆ ಮತ್ತಿನ್ನಾರಿವರು. ಇಂದು ಆತನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಚಚೆ, ಆ ಬಂಡ ಭೀಮನ ಗುಂಡಿಗೆಯನ್ನು ಸಿಗದು ರಕ್ತ ಪ್ರಾಣ ಮಾಡದೆ ಈ ಸತ್ಕಾರ ಎಂದಿಗೂ ಆಗುವುದಿಲ್ಲ. ಈಗಿರುವಾಗ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು.
ನೋಡಿದೆಯಾ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿ ಜ್ವಾಲೆಯನ್ನ? ಮದಗಜಗಳೆಷ್ಟೇ ಬಂದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲದೆ?
ಕೃಷ್ಣನು ಶಾಂತಿಗೆ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಈ ಕೌರವೇಶ್ವರನ ಸಾರ್ವಭೌಮ ವೈಭವವನ್ನು ತೃಣೀಕರಿಸಿ
ತೃಣೀಕರಿಸಿ
ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ?
ಶಕುನಿ, ಶಕುನಿ, ಸರಿಯಾಗಿ ಹೇಳಿದೆ ಸೌಬಲ ರಾಜ.
ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿಯೇ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಿರುವುದು. ಯಾರು ಅವನ ಭಕ್ತಿ ವೈರಾಗ್ಯಗಳ ನೆಪಕ್ಕೆ ವಂಚಿತರಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ
ಪೂಜಿಸುವರೋ
ಅವರನ್ನೇ ಧ್ವಂಸ ಮಾಡುವುದು ಯಾಕಯ್ಯ, ಜರಾಸಂಧ, ಶಿಶುಪಾಲ ಇವರೆಲ್ಲ ನಿನಗೆ ಎಂತ ಮಿತ್ರರಾಗಿದ್ದರಯ್ಯ?
ಶಕುನಿ.
ಕಾರಣವಿಲ್ಲದೆ ವಧಿಸಿದ ಕಂಸನನ್ನು ವಧಿಸಿ ಅರಳು ಬರಳು ಮುದುಕನಾದ ಉಗ್ರಸೇನನನ್ನು ಹೆಸರಿಗೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಸಹೋದರರನ್ನು ಸುರಪಾನ ಪ್ರಬುದ್ಧರನ್ನಾಗಿ ಮಾಡಿ ರಾಜ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡ. ಇಂಥವರಿಗೆ ಇಂಥವರಿಗೆ ಮನ್ನಣೆ ಕುರು ರಾಜ.
ಹಾಗಾದರೆ ನನ್ನನ್ನು ದ್ವಾರಕಿಗೆ ಕಳಿಸಿದ್ದೇಕೆ ಮಾವ?
ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ.
ಏನದು ಮಾವ ನಿನ್ನ ಉದ್ದೇಶ?
ಕಾಳ ಸರ್ಪದ ಹಲ್ಲನ್ನು ಕಿತ್ತು
ಕಿತ್ತು
ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಆದರೆ ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದಾರ ಮಾಡಿದನು ಕೌರವೇಶ್ವರ, ಉದಾರ ಮಾಡಿದನು.
ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ ಶಕುನಿ?
ಕೃಷ್ಣನನ್ನು ಪಾಂಡವರಿಂದ ಬೇರೆ ಮಾಡಲಾಗದು ಸುಯೋಧನ. ಏಕೆಂದರೆ ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ನೀಡಿದ್ದೇ ಆದರೆ
ನೀಡಿದ್ದೆಯಾದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರ ಹಕ್ಕು ನಷ್ಟವಾಯಿತು. ಪುನಃ ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭುಕ್ತಳಾದ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು
ರಾಜಲಕ್ಷ್ಮಿಯನ್ನು
ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ಉಚಿತವೇ ಕೌರವೇಶ್ವರ? ಪಾಂಡವರು ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ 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 ಎಂದು.
ಆ ಸರಿಯಾದ ಮಾತು ಶಕುನಿ.
ಇನ್ನು ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ ಮಾವ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು
ಆಗಲೇಬೇಕು, ಆಗಲೇಬೇಕು.
ಆದರೆ ಆ ವಿಚಾರದಲ್ಲಿ ನಿನಗೊಂದು ಸಲಹೆ ಇರುವುದು ಸುಯೋಧನ.
ಏನದು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು.
ನಿನ್ನ ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ಇನ್ನು ನನಗೆ ಸರಿಸಮನಾರು ಈ ಜಗದಲ್ಲಿ? ಈ ಛಲದಂಕ ಮಲ್ಲಗೆ ಸರಿಸಮರಾರಿಯರು. ಯಾರು ಎನ್ನೆದುರಿಸಿ ನಿಲ್ಲುವರು? ಈ ಛಲದಂಕ ಮಲ್ಲನ ಯಾರು ಎನ್ನೆದುರಿಸಿ ನಿಲ್ಲುವರು? ಗಡಗಡ ನಡುಗಿಸಿ ಬ್ರಹ್ಮಾಂಡವನ್ನೇ ಭರದಿ ಆಳುವೆ ಭರತ ಖಂಡವ. ಮಾವ ಗಡಗಡ ನಡುಗಿಸಿ ಬ್ರಹ್ಮಾಂಡವನ್ನೇ ಭರದಿ ಆಳುವೆ ಭರತ ಖಂಡವ. ಅಧಮ ಪಾಂಡವರ ಮದವನು ಮುರಿದು, ಅವ ಅಧಮ ಪಾಂಡವರ ಮದವನು ಮುರಿದು ಯಾರು ಎನ್ನೆದುರಿಸಿ ನಿಲ್ಲುವರು? ಈ ಛಲದಂಕ ಮಲ್ಲ ದುರ್ಯೋಧನನ ಯಾರು ಅವನ್ಯಾರು ನನ್ನೆದುರಿಸಿ ನಿಲ್ಲುವರು? ಗಡಗಡ ನಡುಗಿಸಿ ಬ್ರಹ್ಮಾಂಡವನ್ನೇ ಭರದಿ ಆಳುವೆ ಭರತ ಖಂಡವ. ಗಡಗಡ ನಡುಗಿಸಿ ಬ್ರಹ್ಮಾಂಡವನ್ನೇ ಭರದಿ ಆಳುವೆ ಭರತ ಖಂಡವ. ಅಧಮ ಪಾಂಡವರ ಮದವನ್ನು ಮುರಿದು ಯಾರು ಎನ್ನೆದುರಿಸಿ ನಿಲ್ಲುವರು? ಈ ಛಲದಂಕ ಮಲ್ಲನ ಯಾರೋ ಅವನ್ಯಾರೋ ನನ್ನೆದುರಿಸಿ ನಿಲ್ಲುವರು?
ಕುರುಡನ ಮಗನೇ, ಹೋಗು ಕುರುಕುಲದ ಸಾಮ್ರಾಟ, ಎನ್ನ ಮುಗಿಯಿತು ನಿನ್ನ ಆರ್ಭಟ. ಕಟುಕನು ಕುರಿಯನ್ನು ಕೊಬ್ಬಿಸಿ ಕೊಬ್ಬಿಸಿ ಕೊಂದರೆ ನಾನು ನಿನ್ನನ್ನು ಒಪ್ಪಿಸಿ ಒಪ್ಪಿಸಿ ಕೊನೆಗೊಂದು ದಿನ ಶಕುನಿ ಎನ್ನುವ ಮೂರಕ್ಷರದ ಗೊತ್ತಿದೆಯೇನೋ ಮೂಡ. ಶ ಎಂದರೆ ಶಪಥ, ಕು ಎಂದರೆ ಕುತಂತ್ರ, ನೀ ಎಂದರೆ ನಿರ್ನಾಮ. ಕೌರವ, ನಾನು ಎಂದು ನಿಮ್ಮನೆಗೆ ಕಾಲಿಟ್ಟೆನೋ ಆ ನಿನ್ನರಮನೆ ಮಾರಿವಕ್ಕ ಗೂಡಾಯಿತು, ಕಾಗೆವಕ್ಕ ಬೀಡಾಯಿತು ಎಂದು ನಿನ್ನ ಮಡದಿಯಾದ ಭಾನುಮತಿ ಮುಂಡೆಗೆದ್ರೆ ಮುಂಡೆಯಾಗುವಳ. ಅಂದಿಗೆ ಅಂದಿಗೆ ಈ ಶಕುನಿಗೆ ಆನಂದ, ಪರಮಾನಂದ, ಮಹದಾನಂದ, ಆನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಮಹದಾನಂದ, ಆನಂದ ಆನಂದ. ಕೌರವ, ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ, ಪಾಂಡವರಿಗೆ ಜಯವೋ ಕೌರವರ ಪಜಯವೋ. ಪಾಂಡವರಿಗೆ ಜಯವೋ ಕೌರವರ ಪಜಯವೋ ಈ ಕುರುಕ್ಷೇತ್ರದಲ್ಲಿ. ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಮಹದಾನಂದ, ಆನಂದ ಆನಂದ.
ಸೇಡಿನ ಸರ್ಪದ ಹೆದೆ ಮೆಟ್ಟಿ ನೀ ಸರಸವನಾಡಲು ಬಯಸುವೆಯ? ಸೇಡಿನ ಸರ್ಪದ ಹೆದೆ ಮೆಟ್ಟಿ ನೀ ಸರಸವನಾಡಲು ಬಯಸುವೆಯ? ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನು ಒಂದುವೆನ. ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನು ಒಂದುವೆನ. ಈ ಕುರುಕ್ಷೇತ್ರದಲ್ಲಿ, ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಮಹದಾನಂದ, ಆನಂದ ಆನಂದ. ಕೌರವ ಕೌರವ ಕುರಿಯನ್ನು ಕೊಬ್ಬಿಸುವೆ, ಕೌರವ ಕುರಿಯನ್ನು ಕೊಬ್ಬಿಸುವೆ, ಆ ಕುರಿಯನ್ನು ರಣದಳು ಬಲಿ ಕೊಡುವೆ. ಕೌರವ ಕುರಿಯನ್ನು ಕೊಬ್ಬಿಸುವೆ, ಆ ಕುರಿಯನ್ನು ರಣದಳು ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವಿಂದು. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿರಿ ನೀವಿಂದು. ಈ ಕುರುಕ್ಷೇತ್ರದಲ್ಲಿ, ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಮಹದಾನಂದ, ಆನಂದ ಆನಂದ.